ಅದು ಆರನೆಯ ಶತಮಾನದ ಭಾರತ, ಮೌರ್ಯ ಕಾಲಕ್ಕಿಂತಲೂ ಹಿಂದಿನ ಕಾಲ. ಅದೊಂದಿನ ಮಾವಿನ ಮರದ ಕೆಳಗೆ ಹೆಣ್ಣು ಶಿಶು ಒಬ್ಳು ಹುಟ್ಟಿದ್ಲು. ಆ ಮಗುವನ್ನ ನೋಡಿದ ಮಂದಿ ಅವಳನ್ನ Amrapali ಅಂತ ಕರೆದ್ರು. ಮೌರ್ಯರು ಅಥವಾ ಗುಪ್ತರಿಗಿಂತಲೂ ಹಿಂದಿನ ಭಾರತದಲ್ಲಿ Vaishali ಅನ್ನೋ ಒಂದು ರಾಜ್ಯ ಇತ್ತು. ಅಂದ್ರೆ ಇವತ್ತಿನ ಬಿಹಾರ. ಅದೊಂದು ಬಿರುಗಾಳಿಯ ರಾತ್ರಿಯಂದು ಮಾವಿನ ಮರದ ಕೆಳಗೆ ಹೆಣ್ಣು ಮಗುವೊಂದು ಜನಿಸ್ತು. ದಿಕ್ಕು ದೆಸೆ ಇಲ್ಲದ ಅವಳನ್ನ Vaishali ಯ ಜನರೇ ಪಾಲನೆ ಮಾಡಿದ್ರು. ಅವಳು ಮಾವಿನ ಮರದ ಕೆಳಗೆ ಸಿಕ್ಕಿದ್ರಿಂದ ಅವಳನ್ನ Amrapali ಅಂತಾನೆ ಜನ ಕರೆದ್ರು. ಸಂಸ್ಕೃತದಲ್ಲಿ ಆಮ್ರ ಅಂದ್ರೆ ಮಾವು, ಪಾಲಿ ಅಂದ್ರೆ ಮಾವಿನ ಚಿಗುರೆಲೆ. ಚಿಗುರಿದ ಮಾವಿನ ಎಲೆಯಂತಹ ಕೋಮಲ ಸೌಂದರ್ಯವತಿಯಾಗಿಯೇ Amrapali ಬೆಳೆದ್ಲು. ಸೌಂದರ್ಯದ ಜೊತೆಗೆ ಸೃಜನಶೀಲತೆ, ನಾಟ್ಯಕಲೆಯನ್ನ ಕರಗತ ಮಾಡಿದ ಹೆಣ್ಣಾದ್ಲು. ಅವಳ ರೂಪ ಲಾವಣ್ಯವನ್ನ ನೋಡಿದ ಊರಿನ ಪುರುಷರು ಅವಳ ಸೌಂದರ್ಯ ಎಲ್ಲರಿಗೂ ಸಿಗೋ ಹಾಗಾಗ್ಬೇಕು ಅಂತ ನಿರ್ಧಾರ ಮಾಡಿ ನಗರ ವಧುವಾಗುವಂತೆ ಮಾಡಿದ್ರು. ಅವಳ ಬಾಲ್ಯದ ಗೆಳೆಯನ ಜೊತೆಗಿನ ವಿವಾಹವನ್ನ ಕೂಡ ರದ್ದುಗೊಳಿಸಿದ್ರು. ನಗರವಧು ಅಂದ್ರೆ ನಗರಕ್ಕೆ ಮೀಸಲಾದ ಹೆಣ್ಣು. ನಗರವಧು ಆದವಳು ವೈಯಕ್ತಿಕ ಬದುಕನ್ನ ಆಯ್ಕೆ ಮಾಡಿಕೊಂಡು ವಿವಾಹಿತೆಯಾಗೋ ಅವಕಾಶ ಇರಲಿಲ್ಲ. ಅವಳ ಸೊಬಗು, ಕೌಶಲ್ಯ ಎಲ್ಲವೂ ನಗರಕ್ಕೆ ಮೀಸಲು. ಅವಳು ಆ ಊರಿನ ಸಾಂಸ್ಕೃತಿಕ ಶ್ರೀಮಂತಿಕೆಯ ಪ್ರತೀಕ ಅನ್ನೋ ಹಾಗೆ ನೋಡ್ತಾ ಇದ್ರು. ಒಂದ್ಸಲ Magadha ರಾಜ್ಯದ ರಾಜ Bimbisara Vaishali ಯ ಮೇಲೆ ಆಕ್ರಮಣ ಮಾಡ್ತಾನೆ. ತನ್ನ ಸಾಮ್ರಾಜ್ಯ ವಿಸ್ತರಿಸೋ ರಾಜಕೀಯ ಉದ್ದೇಶದಿಂದಲೇ ಆದ್ರೂ Vaishali ಯಲ್ಲಿದ್ದ Amrapali ಯ ಬಗ್ಗೆ ಈತ ಕೇಳಿದ್ದ. ಐತಿಹಾಸಿಕ ದಾಖಲೆಗಳ ಪ್ರಕಾರ ಈತ ಆಕ್ರಮಣ ಮಾಡ್ತಾನೆ ಅಷ್ಟೇ, ಆದ್ರೆ ಸಾಹಿತ್ಯ ಪ್ರಕಾರಗಳಲ್ಲಿ ಕಾಣೋ ಕತೆಗಳಲ್ಲಿ Amrapali ಯ ಬಗ್ಗೆ ಈಗಾಗ್ಲೇ ಆಕರ್ಷಿತನಾಗಿ Vaishali ಯತ್ತ ಧಾವಿಸ್ತಾನೆ ಅಂತ ಹೇಳಲಾಗತ್ತೆ. Vaishali ಗೆ ಬರೋದು ಮಾತ್ರ ಅಲ್ಲ, Amrapali ಯ ಮನೆಯನ್ನೇ ಆಶ್ರಯ ಪಡ್ಕೋತಾನೆ. ನಮ್ಮ ರಾಜ್ಯವನ್ನ ಅಟ್ಯಾಕ್ ಮಾಡಿರೋ ಶತ್ರು ರಾಜ್ಯದ ದೊರೆ ಇವನು ಅನ್ನೋ ವಿಷಯ Amrapali ಗೆ ಗೊತ್ತೇ ಇಲ್ಲ. ಅತಿಥಿ ಸತ್ಕಾರವನ್ನ ಶ್ರದ್ಧೆಯಿಂದಲೇ ಮಾಡ್ತಾಳೆ. Amrapali ಯನ್ನ ಕಣ್ಣಾರೆ ನೋಡಿದಾಗ ಇಷ್ಟು ದಿನ ಕೇಳಿದ ಮಾತುಗಳಿಗಿಂತ ಹೆಚ್ಚಿನದನ್ನ Bimbisara ಅವಳಲ್ಲಿ ಕಾಣ್ತಾನೆ. ಕಣ್ಣಲ್ಲಿ ಕಿಚ್ಚು, ಎದೆಯಲ್ಲಿ ಕಾವ್ಯ ಹೊತ್ತ ಈ ಹೆಣ್ಣನ್ನ ಬಹಳವಾಗಿ ಮೆಚ್ಕೋತಾನೆ. ಸ್ವತಃ ಅವನೂ ಕೂಡ ಕಲೆ ಸಾಹಿತ್ಯದಲ್ಲಿ ಆಸಕ್ತಿ ಉಳ್ಳವನು. ಇವನ್ಯಾರು ಅಂತ ಪೂರ್ತಿ ತಿಳಿಯದ Amrapali ಅವನ ಜೊತೆ ಸಂಗೀತ, ಕಲೆಗಳ ಬಗ್ಗೆ, ಬದುಕಿನ ಬಗ್ಗೆ ಮಾತಾಡ್ತಾ ಅವನಿಗೆ ಹತ್ರ ಆಗ್ತಾಳೆ. ಅವಳು ಜನಿಸಿದ ಅದೇ ಮಾವಿನ ಮರದ ಕೆಳಗೆ ಇಬ್ರು ಗುಟ್ಟಾಗಿ ಸೇರ್ತಾರೆ, ಹರಡ್ತಾರೆ, ಪ್ರೇಮವನ್ನ ಹಂಚ್ಕೊಳ್ತಾರೆ. ಪ್ರೇಮ ಹೂವಿನ ಗಂಧದ ಹಾಗೆ ಅನ್ನೋ ಮಾತು ಈ ಸಂದರ್ಭಕ್ಕೆ ಸರಿಯಾಗಿ ಹೋಲಿಕೆಯಾಗುತ್ತೆ ಅನ್ಸುತ್ತೆ. ಹೂ ತೋಟಕ್ಕೆ ಬೇಲಿ ಹಾಕ್ಬೋದು, ಆದ್ರೆ ಹೂವಿನ ಗಂಧಕ್ಕೆ ಬೇಲಿ ಹಾಕಕ್ಕಾಗತ್ತಾ? Amrapali ವೈಯಕ್ತಿಕ ಬದುಕು ಹೊಂದಬಾರ್ದು ಅಂತ ನಾಲ್ಕು ಜನ ಪುರುಷರು ಸೇರಿ ರೂಲ್ಸ್ ಮಾಡಿರ್ಬೋದು, ಆದ್ರೆ ಎದೆಯಲ್ಲಿ ಸಹಜವಾಗಿ ಮೂಡುವ ಪ್ರೇಮವನ್ನ ಬಂಧಿಸೋದು ಯಾರು ಅಲ್ವಾ?
Amrapali Bimbisara ಎಷ್ಟೇ ಗುಟ್ಟಾಗಿ ಸೇರಿದ್ರೂ Vaishali ನಗರ ಎಲ್ಲವನ್ನೂ ಗಮನಿಸ್ತಾನೇ ಇತ್ತು. Amrapali ಯ ಗುಟ್ಟಾದ ಪ್ರೇಮ ಊರಿಗೆಲ್ಲ ತಿಳಿತು. Amrapali ರೂಲ್ಸ್ ಬ್ರೇಕ್ ಮಾಡಿದ್ದು ಮಾತ್ರ ಅಲ್ಲ, ಅವಳ ಪ್ರೇಮಿ ಶತ್ರು ರಾಜ್ಯದ ರಾಜನೇ ಅನ್ನೋದು ಬಯಲಾಯಿತು. ಸ್ವತಃ Amrapali ಯು ಇದರಿಂದ ಆಘಾತಗೊಂಡ್ಲು. ತಾನು ಪ್ರೇಮಿಸಿದವನ ನಿಜ ಹಿನ್ನೆಲೆ ತಿಳಿದು ಈ ಪ್ರೇಮ ನ್ಯಾಯವಾದುದಲ್ಲ, ಈ ಯುದ್ಧವನ್ನ ನಿಲ್ಲಿಸಿ ನಿಮ್ಮ ರಾಜ್ಯಕ್ಕೆ ಮರಳಿ ಹೋಗಿ ಅಂತ Amrapali ಹೇಳ್ತಾಳೆ. ತನ್ನನ್ನ ಪ್ರೀತಿಸಿದವನೊಂದಿಗೆ ಅವಳು ಹೊರಟು ಬಿಡ್ಬೋದಿತ್ತೇನೋ, ಆದ್ರೆ ಅವಳು ಯುದ್ಧ ನಿಲ್ಲಿಸೋ ಕೋರಿಕೆ ಮಾಡಿದ್ಲು. Bimbisara ಮನಸ್ಸು ಮಾಡಿದ್ರೆ Amrapali ಯ ಸಮೇತವಾಗಿಯೇ ಅವನ ರಾಜ್ಯಕ್ಕೆ ಮರಳಬಹುದಿತ್ತೋ ಏನೋ. ಆದ್ರೆ ಅವನು ಪ್ರಿಯತಮೆಯ ಮಾತನ್ನ ಗೌರವಿಸ್ದ. ಪ್ರೀತಿಸಿದವಳ ಮಾತನ್ನ ಅಲ್ಲಗಳೆಯೋದು ಅವನಿಂದ ಸಾಧ್ಯವಾಗದೆ ಯುದ್ಧವನ್ನ ನಿಲ್ಲಿಸ್ದ. ಇತಿಹಾಸದಲ್ಲಿ ಏನೆಲ್ಲ ಆಗಿ ಹೋಗಿದೆಯಲ್ಲ, ಪ್ರೇಮಕ್ಕಾಗಿ ಯುದ್ಧ ಮಾಡಿದ್ರು, ಇಲ್ಲೊಬ್ರು ಪ್ರೇಮಕ್ಕಾಗಿ ಯುದ್ಧವನ್ನ ನಿಲ್ಸಿದ್ರು ಕೂಡ. Bimbisara ಹೊರಟ ಮೇಲೆ Amrapali ಒಂಟಿಯಾಗಿ ಉಳಿದ್ಲು ಮಾತ್ರ ಅಲ್ಲ, ಊರ ಅಧಿಕಾರಿಗಳಿಂದ ಅವಮಾನಕ್ಕೊಳಗಾದ್ಲು. ಅವಳ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳಲಾಯ್ತು. ಆದ್ರೆ ಇಷ್ಟರಲ್ಲಿ ಜೀವವೊಂದು ಅವಳ ಒಡಲಲ್ಲಿ ಮೂಡಿತ್ತು. Bimbisara ನ ಮಗು ಅವಳ ಗರ್ಭದಲ್ಲಿ ಬೆಳೀತಾ ಇತ್ತು. ಮೌನವಾಗಿ ಮಗುವನ್ನ ಹಡೆದು ಈ ಊರ ರಾಜಕೀಯದಿಂದ ಮಗುವನ್ನ ದೂರ ಇಟ್ಟು ಬೆಳೆಸಿದ್ಲು. ಇದೆಲ್ಲ ಎಷ್ಟೇ ನೋವು ಕೊಡ್ತಾ ಇದ್ರೂ ಈ ಜೀವಿತಾವಧಿಯ ಪ್ರೇಮವನ್ನ ಅವಳು Bimbisara ನಲ್ಲಿ ಕಂಡಿದ್ಲು. ಕಾಲಗಳ ನಂತರ ಗೌತಮ Buddha Vaishali ರಾಜ್ಯಕ್ಕೆ ಬಂದಾಗ Buddha ನಿಗೆ ಆಹಾರ ಒದಗಿಸೋ ಕೆಲಸ Amrapali ಯದಾಯ್ತು. ಅದು Buddha ನ ಕೊನೆಯ ದಿನಗಳು ಅಂತ ಹೇಳಲಾಗತ್ತೆ. Buddha ನ ಸೇವೆಯಲ್ಲಿ ಅವಳು ವಿಭಿನ್ನವಾದ ಪ್ರೇಮವನ್ನ ಕಂಡ್ಲು. ಪ್ರೇಮ ಅಂದ್ರೆ ಭಾವನಾತ್ಮಕ ಭೌತಿಕ ಪ್ರೇಮ ಅಲ್ಲ, ಬದುಕಿನ ಉದ್ದೇಶ, ಸ್ವಾತಂತ್ರ್ಯ, ಗೌರವ ಮತ್ತು ಶಾಂತಿಯ ನಿಜ ಅರ್ಥವನ್ನ ಕಂಡುಕೊಳ್ಳುವಂಥ ಪ್ರೇಮ. Buddha ನ ಸಂಘದಲ್ಲಿ ದಿನ ಕಳೀತಾ ಆಭರಣ, ಐಶ್ವರ್ಯ, ಖ್ಯಾತಿ ಎಲ್ಲದರ ಬಗೆಗಿನ ಮೋಹ ಅರ್ಥಹೀನವಾದುದು ಅಂತ ಅರಿವಾಗಿ Buddha ನ ಅನುಯಾಯಿಯಾದ್ಲು. ಪ್ರೇಮವನ್ನ ಅನುಭವಿಸಿದವಳಿಗೆ ಅದನ್ನ ಆಯ್ಕೆ ಮಾಡೋ ಅವಕಾಶ ಕೂಡ ಇತ್ತು. ಆದ್ರೆ ಅವಳು ಆಯ್ಕೆ ಮಾಡಿಕೊಂಡದ್ದು ಬಿಡುಗಡೆಯನ್ನ. ಅಟ್ಯಾಚ್ಮೆಂಟ್, ಮೋಹ, ಬಂಧನಗಳಿಂದ ಮುಕ್ತವಾಗೋ ಬೋಧಿ ತತ್ವದ ಮೂಲಕ ತನ್ನನ್ನು ಗುರುತಿಸಿಕೊಂಡ Amrapali ಯ ಕಥೆ ಸಾಹಿತ್ಯ ಪ್ರಕಾರಗಳಲ್ಲಿ, ಸಿನಿಮಾ ಪ್ರಕಾರಗಳಲ್ಲಿ ಸಾಕಷ್ಟು ಬಳಸಲಾಗಿದೆ. ಈ ಕಥೆ ಕೇಳಿದ ಮೇಲೆ ಮಾವಿನ ಮರ ಕಂಡಾಗ್ಲೆಲ್ಲ Amrapali ಯ ನೆನಪಾಗದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಹೀಗೆ ಇನ್ನಷ್ಟು ಕಥೆಗಳ ಕುರಿತು ಮಾತಾಡೋಣ. Tales with Rashmi channel subscribe ಮಾಡೋದನ್ನ ಮರಿಬೇಡಿ.